ಹಾಯ್ ಅಲ್ವೋ ನಮಸ್ಕಾರ ಸ್ನೇಹಿತರೆ. ಅಪ್ಪನ ವಿರುದ್ಧ ತಿರುಗಿ ಬಿದ್ದ ಕರ್ಣನ ಕೋಪಕ್ಕೆ ಮುಲಾಮು ಯಾವುದು ಅನ್ನೋ ಸತ್ಯ ಅರುಂಧತಿಗೆ ಗೊತ್ತಾಯಿತು. ಹಾಗಾದರೆ ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಎಂಥ ಕೋಪಿಷ್ಟ ಅನ್ನೋದು ಇಲ್ಲಿ ಅಮ್ಮಂಗೆ ಗೊತ್ತಾಗತ್ತೆ. Because ಅವ್ರಿಗೆ ಆಲ್ರೆಡಿ ಗೊತ್ತಿತ್ತು ಕರ್ಣ ತುಂಬ ಕೋಪಿಷ್ಟ, ಆದರೆ ನನ್ನ ಮಗ ಕರ್ಣ ಅವನಲ್ಲ ಅಂತ ಅಂದ್ಕೊಂಡಿದ್ರು ಅನುರಾಧ. ಆದರೆ ಈಗ ಅವ್ರಿಗೆ ಸತ್ಯ ಗೊತ್ತಾಗಿದೆ, ನನ್ನ ಮಗ ಬೇರೆ ಅಲ್ಲ, ಈ ಕೋಪಿಷ್ಟ ಕರ್ಣ ಬೇರೆ ಅಲ್ಲ. ಅದರ ಅರ್ಥ ಇಲ್ಲಿ ಸಾಹಿತ್ಯ ಮದುವೆ ನಿಲ್ಲಿಸೋದು ನನ್ನ ಮಗ ಕರ್ಣನೇ ಅಂತ. ಈ ಒಂದು ಆಘಾತ ಅವ್ರಿಗೆ ತುಂಬಾ ಆಘಾತ ಕೊಟ್ಟದ. ನಿಜವಾಗ್ಲೂ ಕೂಡ ನನ್ನ ಮಗ ಇಂಥ ಕೆಲಸ ಮಾಡಿಬಿಟ್ನ, ಯಾಕೆ ಅವನಿಗೆ ಇಂಥ ಬುದ್ಧಿ ಬಂತು? ಈ ರೀತಿ ದುಡುಕಿ ನಿರ್ಧಾರ ಮಾಡಿದ್ರಿಂದ ಅಲ್ಲಿ ಸಾಹಿತ್ಯ ಮದುವೆ ನಿಂತೋಯ್ತು. ಇಲ್ಲಿ ಪ್ರತಿಯೊಂದನ್ನು ಕೂಡ ಕೋಪದಿಂದನೇ ಡೀಲ್ ಮಾಡಬೇಕು ಅಂತ ಅನ್ಕೋತಾನೆ. ಏನು ಹೇಳಬೇಕು ಇವನಿಗೆ, ಯಾಕೆ ನನ್ನ ಮಗ ಈ ರೀತಿ ಆದ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಅನ್ಕೋತಾರೆ. ಆದರೆ ಯಾರು ಏನೇ ಅನ್ಕೊಳ್ಳಿ, ಇಲ್ಲಿ ಕರ್ಣ ಮಾಡಿರೋ ಕೆಲಸಕ್ಕೆ ಎಲ್ಲರೂ ಕೂಡ ಶಭಾಷ್ಗಿರಿ ಕೊಡ್ತಿದ್ದಾರೆ. ತುಂಬ ಚೆನ್ನಾಗಿ ಕರ್ಣ ಈ ಒಂದು ಕಳ್ಳರನ್ನ ಹಿಟ್ಕೊಟ್ಟ. ಕಾಲೇಜಲ್ಲಿ ಇಂಥ ಮಕ್ಕಳು ಓದಬಾರ್ದು, ಇಂಥವ್ರಿಂದ ಇಡೀ ಕಾಲೇಜ್ಗೆ ಅವಮಾನ ಆಗುತ್ತೆ, ಜೊತೆಗೆ ಬರುವ ಹೆಣ್ಮಕ್ಳುಗಳು ಕೂಡ ತುಂಬ ಬೆದರಿಕೆ ಆಗುತ್ತೆ, ಇಂಥವ್ರಿಗೆ ಸರಿಯಾಗಿ ಪಾಠ ಕಲಿಸಿದಾನೆ ಈ ಕರ್ಣ ಅಂತ ಅನ್ಕೋತಿದ್ದಾರೆ. ಇದರಿಂದಾಗಿ ಯಾರು ಹೆತ್ತ ಮಗನೋ ಇವನು ಅಂತದಾಗೆ ನಾನು ಹೆತ್ತ ಮಗನೇ, ಆದರೆ ಏನು ಮಾಡಲಿ, ನಾನು ಅವರಮ್ಮ ಅಂತಾನೆ ಹೇಳಲಿಕ್ಕೆ ನನ್ನಿಂದ ಸಾಧ್ಯ ಆಗ್ತಿಲ್ವಲ್ಲ ಅಂತ ಹೇಳಿ ಇಲ್ಲಿ ಅನುರಾಧ ಟೀಚರ್ ತುಂಬಾ ನೊಂದ್ಕೋತಾರೆ. ಆದರೆ ಅನುರಾಧ ಟೀಚರ್ನ ಕರ್ಣ ನೇರ ನೇರವಾಗೇ ನೋಡ್ತಾನೆ. ಆದರೆ ಅವನಿಗೆ ಒಂದು ಸಣ್ಣ ಸುಳಿವು ಕೂಡ ಸಿಗೋದಿಲ್ಲ ಇದು ತನ್ನ ತಾಯಿ ಅಂತ. Because ಇಲ್ಲಿ ತಾಯಿ ಫೋಟೋ ನೋಡಿಲ್ಲ ಕರ್ಣ. Because ಆವತ್ತು ಒಂದೇ ಒಂದು ಫೋಟೋ ಇತ್ತು ರಾಜೇಂದ್ರ ಪ್ರಸಾದ್ ಅವ್ರ ಹತ್ರ. ಆ ಒಂದು ಫೋಟೋನ ಕೂಡ ಕರ್ಣ ಆ ಒಂದು ಫೋಟೋನ ಕೂಡ ಹರಿದು ಪೀಸ್ ಪೀಸ್ ಮಾಡಿದ. ಅದನ್ನು ಅರುಂಧತಿ ಜೋಡಿಸಿ ರಾಜೇಂದ್ರ ಅವರ ಕೈ ಕೊಟ್ಟಿದ್ರು. ಆದರೆ ಈಗಲೂ ಕೂಡ ಕರ್ಣ ಆ ಒಂದು ಫೋಟೋ ನೋಡ ಇಲ್ಲ, ಎಂದು ಕೂಡ ತನ್ನಮ್ಮನ್ನ ನೋಡಬೇಕು ಅಂತ ಕೂಡ ಅವನಿಗೆ ಅನ್ಸೋದಿಲ್ಲ. ಹಾಗಾಗಿ ಇಲ್ಲಿ ಅನುರಾಧ ಅವ್ರನ್ನ ನೋಡಿದ್ರು ಅವ್ನಿಗೇನು ಅನ್ನಿಸ್ತಿಲ್ಲ. ಎಲ್ಲೋ ನೋಡಿದೀನಿ ಅಂತನಾದರೂ ಅಟ್ಲೀಸ್ಟ್ ನೆನಪಾಗಬೇಕಿತ್ತು. ಚಿಕ್ಕದ್ರಿಂದ ಕೂಡ ಅವನು ನೋಡಿದ್ದ, ಚಿಕ್ಕದ್ರಲ್ಲಿ ತನ್ನ ಅಮ್ಮನ ಜೊತೆ ಆಟ ಆಡಿದ್ದ, ಅಮ್ಮನ ಪ್ರೀತಿಯ ಮಡಿಲಲ್ಲಿ ಅವನು ಆಟ ಆಡಿದ್ದ. ಆದರೂ ಕೂಡ ಯಾವ ಒಂದು ಸಣ್ಣ ನೆನಪುಗಳು ಕೂಡ ಕರ್ಣಂಗೆ ಉಳ್ಕೊಂಡಿಲ್ಲ. ಇದು ಅನುರಾಧ ಅವರ ಮನಸ್ಸಿಗೆ ತುಂಬಾ ಆಘಾತ ತರುತ್ತೆ, ತುಂಬಾ ಅವರ ಮನಸ್ಸಿಗೆ ನೋವಾಗುತ್ತೆ. ಆದರೆ ಇತ್ತ ಕಡೆ ಸಾಹಿತ್ಯ ಮನಸ್ಸು ನಿರಾಳೆ ಆಗಿದೆ. ಭಯದಿಂದ ನಡಗ್ತಿದ್ದಂತಹ ಸಾಹಿತ್ಯ ಮನದಲ್ಲಿ ಈಗ ಸಾಹಿತ್ಯಗಳಲ್ಲಿ ಈ ಕಡೆ ಕರ್ಣ ಧೈರ್ಯ ತುಂಬುತ್ತಾನೆ. ಕರ್ಣನ ಧೈರ್ಯ ಇವತ್ತು ಸಾಹಿತ್ಯ ನಟನಿಗೆ ಶಿಕ್ಷೆ ಕೊಡೋ ಹಾಗೆ ಮಾಡ್ತು. ಇದರಿಂದಾಗಿ ಇಡೀ ಕಾಲೇಜೇ ಸಾಹಿತ್ಯನ ಅಪ್ರಿಷಿಯೇಟ್ ಮಾಡ್ತು. ಕಾಲೇಜ್ಗೆ ಬರೋಕೆ ಹೆದರ್ಕೋತಿದ್ದಂತಹ ಸಾಹಿತ್ಯ ಇನ್ನು ಕಾಲೇಜಿಗೆ ಬರ್ತೀನಿ ಅನ್ನೋ ವಿಶ್ವಾಸ ಭರವಸೆಲಿದ್ದಾಳೆ. ಈ ಕಡೆ ವನಜ ಅವರೇ ಇದನ್ನೆಲ್ಲ ಮಾಡಿದ್ದು, ಆದರೆ ಯಾರಿಗೂ ಕೂಡ ಗೊತ್ತಿಲ್ಲ ಇದನ್ನ ವನಜ ಮಾಡಿದ್ದು ಅಂತ. ಸಾಹಿತ್ಯಗೆ ಈ ರೀತಿ ತೊಂದರೆ ಕೊಟ್ಟಿರೋದು ವನಜ ಅವರ ಪ್ಲಾನ್ ಅನ್ನೋದೇನಾದ್ರೂ ಗೊತ್ತಾದರೆ ಖಂಡಿತ ಕರ್ಣ ಸುಮ್ಮನೆ ಬಿಡೋದಕ್ಕೆ ಸಾಧ್ಯನ? ವನಜ ಆಗಲಿ ಯಾರೇ ಆದರೂ ಕೂಡ ಅವನು ಖಂಡಿತ ಸುಮ್ಮನೆ ಬಿಡೋ ಮಾತೇ ಇಲ್ಲ. ಹಾಗಾಗಿ ವನಜ ಅವ್ರಿಗೆ ಆ ಒಂದು ಭಯ ಇದ್ದೇ ಇದೆ. ಅದರ ನಡುವೆ ಈ ಕಡೆ ಮಗಳು ಸಿಂಚು ಬೇರೆ. ಸಿಂಚು ಅಂತೂ ಕರ್ಣ ಯಾವತ್ತೂ ಕೂಡ ತನ್ನವ್ರಿಗೆ ತೊಂದರೆ ಆದರೆ ಬಿಡೋದೇ ಇಲ್ಲ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಸಾಹಿತ್ಯನ ನಾವೇ ಕರ್ಕೊಂಡು ಹೋಗೋಣ ಅಂತ ಹೇಳಿ ಕರ್ಣ ಬರುವುದು ತಡ ಆಗತ್ತೆ ಅಂತ ಸಾಹಿತ್ಯನ ಅವಳೇ ಹೋಗಿ ಮನೆಗೆ ಡ್ರಾಪ್ ಮಾಡ್ತಾಳೆ. ಸಾಹಿತ್ಯದ ವಿಶ್ವಾಸದಿಂದ ಕಾಲೇಜ್ಗೆ ಬರಬೇಕು ಅಂತ ಆಡಿದ ಮಾತುಗಳನ್ನ ಕೇಳಿಸ್ಕೊಂಡೆ ಇಲ್ಲಿ ತುಂಬಾನೇ ಖುಷಿ ಆಗ್ತದೆ ಇಲ್ಲಿ ಸಂಚುಗೆ. ತದನಂತರ ಇದೆಲ್ಲವೂ ಆಗ್ತಿದ್ರೆ ಆ ಕಡೆ ಮನೆಯಲ್ಲಿ ನಳಿನ ಮತ್ತೆ ಗ್ರೀಷ್ಮ ಇಬ್ರು ಕೂಡ ಶಾಕ್ ಆಗಿದ್ದಾರೆ. ಗ್ರೀಷ್ಮ ಬಂದು ಕಾಲೇಜಲ್ಲಿ ಏನೇನಾಯ್ತು ಎಲ್ಲವನ್ನ ಕೂಡ ನಳಿನಾಗೆ ಹೇಳ್ತಿದ್ದಾಗೆ ಎಲ್ಲ ಪ್ಲಾನ್ ಕೂಡ ಉಲ್ಟಾ ಆಯ್ತಲ್ಲಪ್ಪ, ಈ ಕರ್ಣ ಎಲ್ಲೇ ಬಂದರೂ ಕೂಡ ಇದೇ ಆಗೋಯ್ತು, ಒಂದು ಏನು ಮಾಡೋದಕ್ಕೂ ಬಿಡುವುದಿಲ್ಲ ಅಂತ. ಆದರೆ ಇಲ್ಲಿ ಸುಪ್ರೀತ್ ಅಂತೂ ಮನೆಗೆ ಬಂದಿದ್ದೆ ಸಖತ್ತಾಗೆ ಹೊಗಳುತ್ತಿದ್ದಾನೆ ಆ ತಾತ ಮತ್ತೆ ಅಪ್ಪನ ಹತ್ರ. ಈ ಕಡೆ ಅಪ್ಪಂಗೆ ತನ್ನ ಮಗಳಿಗೆ ಈ ರೀತಿ ಮಾಡಿದ್ದು ಖುಷಿ ಆಗ್ತದೆ ಚಿಕ್ಕಪ್ಪಂಗೆ, ಆದರೂ ಕೂಡ ತೋರಿಸ್ಕೊಳ್ಳುವುದಿಲ್ಲ. ಈ ಕಡೆ ತಾತ ಅಂತೂ ಕರ್ಣ ಅಂತೂ ಸೂಪರು ಸೂಪರು ಅಂತ ಹೇಳ್ತಿದ್ದಾನೆ. ಕರ್ಣನ ಹವಾ ಹೇಗಿತ್ತು ಅಂದರೆ ಹೇಗೆ ನಡ್ಗೋಗ್ಬಿಟ್ಟ ಗೊತ್ತಾ ನಟ ಅಂತ ಹೇಳಿ ಕರ್ಣನ ಗುಣಗಾನ ಮಾಡ್ತಿದ್ದಾನೆ ಸುಪ್ರೀತ್. ಈ ಕಡೆ ಸಾಹಿತ್ಯಗೂ ಕೂಡ ತುಂಬ ಖುಷಿಯಾಗಿದೆ, ಕರ್ಣ ನನ್ನ ಬದುಕನ್ನ ಸರಿ ಮಾಡ್ದ ಅಂತ. ಮೊದಲೆಲ್ಲ ಕರ್ಣನ್ ಕಂಡ್ರೆ ಆಗ್ತಾ ಇರಲಿಲ್ಲ, ನನ್ನ ಮದುವೆ ನಿಲ್ಲಿಸ್ತಾ ಹಾಗೆ ಹೀಗೆ ಏನೇನೋ ಭಿನ್ನ ಅಭಿಪ್ರಾಯಗಳಿತ್ತು. ಆದರೆ ಒಮ್ಮೆಲೆ ಕರ್ಣನ ಜೀವ ಬದುಕಿಸಿದ ನಂತರ ಸಾಹಿತ್ಯಕ್ಕೆ ಕರ್ಣ ಏನು ಅಂತಕ್ಕಂಥದ್ದು ನಿಧಾನಗತಿಯಲ್ಲಿ ಅರ್ಥ ಆಯ್ತಾ ಬಂತು. ಆದರೆ ಇವಾಗ ಕರ್ಣ ಏನು ಅನ್ನೋದು ಸಾಹಿತ್ಯಕ್ಕೆ ಸಂಪೂರ್ಣವಾಗಿ ಅರ್ಥ ಆಗಿದೆ. ಹಾಗಾಗಿ ಇಲ್ಲಿ ಕರ್ಣನ ಸ್ನೇಹ, ಕರ್ಣನ ಪ್ರೀತಿ ಖಂಡಿತವಾಗ್ಲೂ ಸಾಹಿತ್ಯ ಮನಸ್ಸಲ್ಲಿ ಖಂಡಿತ ಮೊಳಕೆ ಹೊಡಿತಿದೆ ಅಂತಾನೆ ಹೇಳ್ಬೋದು. ತದನಂತರ ಇಲ್ಲಿ ಸಿಂಚು ವನಜ್ ಅವ್ರು ಬಂದಿದೆ, ಕಾಲೇಜಲ್ಲಿ ಆಗಿದ್ದು ಎಲ್ಲ ವಿಷಯನೂ ಕೂಡ ಅರುಂಧತಿ ರಾಜೇಂದ್ರ ಅವ್ರಿಗೆ ಹೇಳ್ತಾರೆ. ಕರ್ಣ ಬರ್ತದಾಗೆ ಈ ಕಡೆ ಏನಿದು, ಯಾಕೆ ಬೇಕಿತ್ತು ಇದೆಲ್ಲ ಅಂತ ಹೇಳ್ತಿದ್ದಾರೆ. ಇಷ್ಟೊಂದು ಕೋಪ ಹೇಗೆ, ಇಷ್ಟೊಂದು ಕೋಪ ಒಳ್ಳೇದ, ಅದರಿಂದ ತುಂಬ ಅನಾಹುತ ಆಗತ್ತೆ ಅಂತ ರಾಜೇಂದ್ರ ಅವರು ಹೇಳ್ತಿದ್ರೆ. ಖಂಡಿತ ನನಗೆ ಕೆಂಡದಂಥ ಕೋಪ ಇದೆ, ಆದರೆ ಆ ಕೋಪದಿಂದಾನೇ ಅಲ್ವಾ ಇವತ್ತು ಇಂಥವ್ರಿಗೆ ಶಿಕ್ಷೆ ಕೊಡೋಕ್ಕಾಗಿದ್ದು. ನನಗೇನಾದ್ರು ಕೋಪ ಇತ್ತಿಲ್ಲ ಅಂದರೆ ನಾನಂಥದ್ದೇನು ಮಾಡ್ತಾ ಇರಲಿಲ್ಲ, ಅಂಥದ್ದೇನು ಮಾಡಲಿಲ್ಲ ಅಂದಿದ್ರೆ ಅವ್ರಿಗೆ ಅವ್ರು ಮಾಡಿದ್ದ ಕರ್ಮಕಾಂಡಗಳು ನೆನಪಾಗ್ತಿರ್ಲಿಲ್ಲ, ಅವರು ಬುದ್ಧಿ ಕಲಿತಾ ಇರಲಿಲ್ಲ. ಇವತ್ತು ನನ್ನ ಕೋಪದಿಂದಾನೇ ಇಷ್ಟೆಲ್ಲ ಒಳ್ಳೇದಾಗಿರೋದು ಅಂತ ಕೂಡ ತನ್ನ ಕೋಪದ ಬಗ್ಗೆ ಹೆಮ್ಮೆಯಿಂದನೇ ಮಾತಾಡ್ತಿದ್ದಾನೆ ಈ ಕಡೆ ಕರ್ಣ. ಆ ಕಡೆ ಭರತ್ ಅಂತೂ ಕಾಲೇಜಲ್ಲಿ ಅಣ್ಣನ ಹವಾನೇ ಹವ, ಎಷ್ಟು ಸಖತ್ತಾಗಿ ಅವ್ರಿಗೆ ಪಾಠ ಕಲಿಸಾಗುತ್ತೆ. ಇನ್ನೆಂದೂ ಕೂಡ ಹೆಣ್ಮಕ್ಳನ್ನ ನೋಡಬಾರ್ದು ತಿರುಗಿ, ಆ ರೀತಿ ಪಾಠ ಕಲಿಸಿದಾನೆ ಅಣ್ಣ ಅಂತ ಹೇಳ್ತಿದ್ದಾನೆ.
ನಂತರ ಈ ಕಡೆ ಕರ್ಣನ ಆ ಒಂದು ಛಲ, ಆ ಒಂದು ಆತ್ಮವಿಶ್ವಾಸ, ನ್ಯಾಯದ ವಿರುದ್ಧ ಹೋರಾಡಬೇಕು ಅನ್ನೋ ಮನೋಭಾವ ಇದೆಲ್ಲವನ್ನ ರಾಜೇಂದ್ರ ಅವರು ನೋಡ್ತಿದ್ದಾಗೆ ಅವ್ರಿಗೆ ಅವ್ರ ಹೆಂಡತಿ ನೆನಪಾಗ್ಬಿಡುತ್ತೆ. ನಿಮ್ಮಮ್ಮನೂ ಕೂಡ ಇದೇ ರೀತಿ ನಿನಗೆ ಎಷ್ಟು ಅನ್ಯಾಯದ ವಿರುದ್ಧ ಪ್ರತಿಭಟಿಸಬೇಕು, ಅನ್ಯಾಯ ಕಂಡ್ರೆ ಆಗುವುದಿಲ್ಲ, ನ್ಯಾಯ ಸಿಗಬೇಕು ಅಂತ ಹೀಗಂತೀವಿ, ಇದು ಎಲ್ಲವೂ ಕೂಡ ನಿನಗೆ ಬಂದಿರುವುದು ನಿಮ್ಮಮ್ಮನಿಂದಾನೆ. ಯಾಕಂದರೆ ನಿಮ್ಮಮ್ಮ ಕೂಡ ಯಾವಾಗಲೂ ಕೂಡ ನ್ಯಾಯದ ಪರ ನಿಲ್ತಾ ಇದ್ಲು ಅಂತ ರಾಜೇಂದ್ರ ಅವರು ಹೇಳ್ತಿದ್ದಾಗೆ, ನಿಲ್ಲಿಸಿ, ಯಾರ ಬಗ್ಗೆ ಮಾತಾಡ್ತಿದ್ರ, ಎಷ್ಟು ಸತಿ ಹೇಳಬೇಕು ಅವ್ರ ಬಗ್ಗೆ ಮಾತಾಡಬೇಡಿ ಅಂತ, ಇದ್ಯಾವುದು ಕೂಡ ನಂಗೆ ಅವರಿಂದ ಬಂದಿಲ್ಲ, ಅವ್ರ ಬಗ್ಗೆ ನನಗೆ ಮಾತಾಡೋಕ್ಕೂ ಇಷ್ಟ ಇಲ್ಲ, ಯಾರು ಆ ಹೆಂಗಸು ಅಂತ ಹೇಳಿ ಅಪ್ಪನಿಗೆ ಅಮ್ಮನ ಬಗ್ಗೆ ತುಂಬಾ ಚೀಪಾಗಿ ಮಾತಾಡಿ ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ಅರುಂಧತಿಯವರು ಗಂಡಂಗೆ ಸಮಾಧಾನ ಮಾಡ್ತಾರೆ. ಅತ್ತ ಕಡೆ ಅಮ್ಮಂಗೆ ತನ್ನ ಮಗನ ಎಂದು ಸೇರ್ತೀನಿ, ಎಂದು ಈ ವನವಾಸ ಮುಗಿಯುತ್ತೆ, ನನಗೆ ಎದುರುಗಡೆ ಇದ್ರೂ ನನ್ನ ಮಗ ನನ್ನನ್ನು ಗುರ್ತಿಡಿಲಿಲ್ಲ, ನಾನು ಅವರಮ್ಮ ಅಂತ ನನ್ನಿಂದ ಹೇಳೋಕ್ಕಾಗ್ಲಿಲ್ವಲ್ಲ ಅಂತ ಸಂಕಟ ಪಡ್ಕೋತಿದ್ರೆ ಅಲ್ಲಿ ಬಾಬಾ ಬಂದಿದ್ದೆ. ನಿನ್ನ ವನವಾಸದ ಕಾರ್ಯ ಅಂತ್ಯ ಆಗೋ ಸಮಯ ಬಂದಿದೆ ಮಗಳ, ಇನ್ನೆಂದೂ ಕೂಡ ನೀನು ಶಪಿಸ್ಬೇಕಾಗಿಲ್ಲ, ನೀನು ಮಗಂಗೆ ನೀನು ಹತ್ರ ಆಗೋ ಗಳಿಗೆ ಬಂದಿದ್ದಾಯ್ತು, ಅದಕ್ಕೆ ಬುನಾದಿ ಹಾಕೋ ಸಮಯ ಕೂಡ ನಡೀತಾ ಇದೆ, ಆಲ್ರೆಡಿ ಬುನಾದಿ ಬೀಳ್ತಾ ಇದೆ ಅಂತ ಹೇಳ್ತಾರೆ. ಆ ಕಡೆ ಅರುಂಧತಿಯವ್ರು ಬರ್ತಾರೆ ಮಗನ ಹತ್ರ, ನೀನು ಆ ರೀತಿ ಮಾತಾಡಬಾರ್ದಿತ್ತಲ್ವ ಅಪ್ಪನ ಹತ್ರ, ಅವ್ರ ಮನ್ಸಿಗೆ ಎಷ್ಟು ನೋವಾಯಿತು ಅಂತ ಕೇಳ್ತಿದ್ರೆ, ನಾನು ಎಷ್ಟು ಸತಿ ಹೇಳಿಲ್ಲ ಅಮ್ಮ ಆ ಹೆಂಗ್ಸ್ ಬಗ್ಗೆ ನನ್ನ ಹತ್ರ ಮಾತಾಡಬೇಡಿ ಅಂತ, ಆದರೂ ಕೂಡ ಪದೇ ಪದೇ ಅವ್ರ ಬಗ್ಗೆನೇ ಮಾತಾಡ್ತಿದ್ರೆ ನಾನೇನು ಮಾಡೋಕ್ಕಾಗತ್ತೆ, ನನಗೆ ಆ ಹೆಂಗ್ಸ್ ಬಗ್ಗೆ ಮಾತಾಡೋದು ಕಂಡ್ರೆ ಆಗೋದಿಲ್ಲ ಅಂತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಸಾಹಿತ್ಯ ಕಾಲ್ ಬರುತ್ತೆ. ಇಷ್ಟು ಕೆಂಡಾಮಂಡಲ ಆಗಿದ್ದ ಸಾಹಿತ್ಯ ಸಾರಿ ಕರ್ಣ ಒಮ್ಮೆಲೆ ಸಾಹಿತ್ಯ ಕಾಲ್ ಮಾಡ್ತಿದ್ದಾಗೆ ಫುಲ್ ಕೂಲ್ ಆಗಿಬಿಡ್ತಾನೆ. ಹೇಗಿದ್ರೆ ಸಾಹಿತ್ಯ ಅವರೇ ಅಂದಾಗ, ನಿಮ್ಮಿಂದನೇ ಇದೆಲ್ಲ ಸಾಧ್ಯ ಆಗಿದ್ದು, ನಾನು ಇವತ್ತು ಆರಾಮಾಗಿದ್ದೀನಿ, ಅದಕ್ಕೆಲ್ಲ ಕಾರಣ ನೀವೇ, ತುಂಬ thanks ಅಂತ ಹೇಳಿ ಕರ್ಣನ್ ಗುಣಗಾನ ಮಾಡ್ತಾ ಇದ್ದಾಳೆ ಸಾಹಿತ್ಯ. ಆದರೆ ಎದುರುಗಡೆ ನಿಂತಿರುವ ಅರುಂಧತಿ ಇದೆಲ್ಲವನ್ನೇ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ಕರ್ಣ ಇಷ್ಟು ಕೋಪಿಷ್ಠನಾಗಿದ್ದ, ಒಮ್ಮೆಲೆ ಕಾಲ್ ಮಾಡಿದ ತಕ್ಷಣ ಸಾಹಿತ್ಯ ವಿಶ್ವದಲ್ಲಿ ಹಾಗೆ ಕೂಲ್ ಡೌನ್ ಆದ ಅನ್ನೋದು ಎಲ್ಲವನ್ನ ಕೂಡ ಅರುಂಧತಿ ಗಮನಿಸ್ತಿದ್ದಾರೆ. ಇವತ್ತು ಕಾರಣ ಅಮ್ಮನ ವಿರುದ್ಧ ತಿರುಗಿ ಬಿದ್ದಿರೋದಕ್ಕೆ, ಇಷ್ಟು ಕೋಪ ಇರುವುದಕ್ಕೆ ಎಲ್ಲದಕ್ಕೂ ಕಾರಣ ಅರುಂಧತಿನೇ. ಹಾಗಿದ್ರೆ ಅರುಂಧತಿ ಮುಂದೇನು ಮಾಡ್ಬೋದು? ನಿಜವಾಗ್ಲೂ ಮುಖವಾಡ ಹಾಕೊಂಡೇ ಬದುಕ್ತಿದ್ದಾರೆ ಅಂತ ಅನ್ಸುತ್ತೆ ಅರುಂಧತಿ. ಈಗ ಸಾಹಿತ್ಯ ವಿಷಯದಲ್ಲಿ ಕರ್ಣನಲ್ಲಿ ಆಗಿದ ಬದಲಾವಣೆನ ನೋಡಿ ಅರುಂಧತಿ ಯಾವ ನಿರ್ಧಾರ ತಗೋಬಹುದು, ಏನು ಆಗತ್ತೆ, ಏನಿದ್ರ ಹಿಂದಿನ ಎಲ್ಲ ಒಂದು ರಹಸ್ಯ ಏನಿದೆ, ಇದ್ರ ಹಿಂದೆ ಯಾಕೆ ಹೀಗಾಗ್ತದೆ, ಅರುಂಧತಿ ಅವರೇನ ಇರೋದು, ಅವರೇ ಆಗಿದ್ರೆ ಯಾಕೆ ಇದನ್ನೆಲ್ಲ ಮಾಡ್ತಿದ್ದಾರೆ, ಏನಾಗ್ತದೆ, ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.